ಆದರೆ ಈ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಮುಗಿಬೀಳ್ತಾ ಇದೆ ಅದು ಸಂಸತ್ತಿನ ಒಳಗೂ ಕೂಡ ಹಾಗೆ ಹೊರಗೂ ಕೂಡ ಇದೀಗ ಪ್ರಿಯಾಂಕಾ ಗಾಂಧಿ ವಾದ್ರಾ ನರೇಂದ್ರ ಮೋದಿ ಅವರು ಭಯ ಪಡ್ತಾರೆ ಅದಾನಿ ಬಗ್ಗೆ ಮಾತನಾಡಲಿಕ್ಕೆ ಅನ್ನುವಂತಹ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಸಂಸತ್ತಿನ ಹೊರಗಡೆ ಅವರು ಬೇರೆ ಕೆಲಸದ ನಿಮಿತ್ತ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಮಾಧ್ಯಮದವರು ಮಾಧ್ಯಮದವರ ಬಳಿ ಪ್ರಿಯಾಂಕಾ ಗಾಂಧಿ ವಾದ್ರಾ ಮಾತನಾಡಿದ್ದಾರೆ ಸದನದಲ್ಲಿ ಉದ್ಯಮಿ ಗೌತಮ್ ಅದಾನಿ ಅವರ ಬಗ್ಗೆ ಮಾತನಾಡಲಿಕ್ಕೆ ಪ್ರಧಾನಿ ಮೋದಿ ಹಾಗೂ ಸಚಿವರಿಗೆ ಧೈರ್ಯ ಇಲ್ಲ ಹೀಗಂತ ಪ್ರಿಯಾಂಕಾ ಗಾಂಧಿ ಕಿಡಿಕಾರಿದ್ದಾರೆ ಮೋದಿ ಭ್ರಷ್ಟಾಚಾರಿಗಳ ರಕ್ಷಣೆಗೆ ನಿಂತಿದ್ದಾರೆ ಸಾಮಾಜಿಕ ಹಿತಾಸಕ್ತಿಯ ವಿಷಯ ಚರ್ಚೆಗೆ ಅವಕಾಶ ಇಲ್ಲದಂತಾಗಿದೆ ಹೀಗಂತ ಟೀಕಿಸಿದ್ದಾರೆ ಏನು ಮುಂದುವರೆದು ಮಾತನಾಡಿದಂತಹ ಪ್ರಿಯಾಂಕಾ ಗಾಂಧಿ ಜಾರ್ಜ್ ಸೋರಸ್ ಬಗ್ಗೆ ಸದನದಲ್ಲಿ ಏನು ಡಿಸ್ಕಷನ್ ಆಗ್ತಾ ಇದೆಯಲ್ವಾ ಇದ್ರ ಬಗ್ಗೆ ಸರಿಯಾದ ದಾಖಲೆಗಳಿಲ್ಲ ಇದ್ರ ಬಗ್ಗೆ ಯಾಕೆ ಮಾತನಾಡ್ತಿದ್ದಾರೆ ಅಂತ ಅಂದ್ರೆ ಅದಾನಿ ಬಗ್ಗೆ ಚರ್ಚಿಸಲಿಕ್ಕೆ ಅವರಿಗೆ ಇಷ್ಟ ಇಲ್ಲ ಅದಾನಿ ಬಗ್ಗೆ ಮಾತನಾಡ್ಲಿಕ್ಕೆ ಅವರಿಗೆ ಆಗಲ್ಲ ಅದಕ್ಕಾಗಿ ಇದ್ರ ಬಗ್ಗೆ ಮಾತನಾಡ್ತಾ ಇದ್ದಾರೆ ಇನ್ನು ಉತ್ತರ ಪ್ರದೇಶ ಮುಂತಾದ ಕಡೆ ಹೋದ್ರೆ ಅವರಿಗೆ ಬರುವ ಕರೆಂಟ್ ಬಿಲ್ ಗಳನ್ನ ನೋಡಬೇಕು ನೀವು ತುಂಬಾ ದೊಡ್ಡ ಸಂಖ್ಯೆಯ ತುಂಬಾ ದೊಡ್ಡ ಮೊತ್ತದ ಕರೆಂಟ್ ಬಿಲ್ಗಳು ಬರ್ತಾ ಇದೆ ಇದೆಲ್ಲ ಹೇಗ್ ಸಾಧ್ಯ ಅಂತ ಹೇಳಿ ಅದಾನಿ ಹಾಗೆ ಮೋದಿಯ ವಿರುದ್ಧ ಪ್ರಿಯಾಂಕಾ ಗಾಂಧಿ ಒಂದು ರೀತಿಯಲ್ಲಿ ಆಕ್ರೋಶ ಭರಿತವಾಗಿ ಮಾತನಾಡಿದ್ದಾರೆ क्यों नहीं उठाएं जो बड़ी बड़ी बिजली की बिल आ रही हैं सबकी आप जाइए यूपी में किसी भी गांव में जाइए और देखिए किसान क्या कहते हैं कितनी बड़ी बड़ी बिजली की बिल आ रही हैं और ये एलिगेशंस क्या हैं क्या कहा जा रहा है यूएस में किस लिए उनको चार्जशीट किया है जो भी किया है यू में इन कहते हैं उसको क्यों किया है क्योंकि उनका कहना है कि हजारों करोड़ के घू गू, का घूंस दिया है इन्होंने ताकि जनता की बिजली की बिल ये बढ़ा पाए

I don't know what they are talking. Nobody knows what they are talking about. The only reason they are doing it is they do not want to discuss Adani.